Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲರೂ ನೋಡಿರ್ಬೋದು, ತುಂಬಾನೇ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಅಡುಗೆ ಮಾಡಿಕೊಂಡು ಫ್ರೀಯಾಗಿ ಆರಾಮಾಗಿ ಟೈಮ್ ಫ್ರೀ ಮಾಡಿಕೊಂಡು ತಿನ್ನೋದಕ್ಕೂ ನನ್ಗೆ ಆಗ್ತಾ ಇಲ್ಲ, ಅಷ್ಟು ಬ್ಯುಸಿ ಶೆಡ್ಯೂಲ್ ಆಗ್ಬಿಟ್ಟಿದೆ ನನಗೆ. ಆದ್ರಿಂದ ಸ್ವಲ್ಪ ಈಸಿಯಾಗಿ ಮಾಡಿಕೊಂಡು ತಿನ್ನೋ ಥರ ಒಂದಷ್ಟು ಪ್ರಾಡಕ್ಟ್ಸ್ಗಳನ್ನ ನಾನು ತರಿಸಿದ್ದೀನಿ, ಅದ್ರ ಬಗ್ಗೆ ರಿವ್ಯೂ ಕೊಡೋಣ ಅಂತ. ಸಾಮಾನ್ಯವಾಗಿ ಸೋಮ್ಗೆ ಏನಂತಂದ್ರೆ ಈ ಲೈಟಾಗಿ ಈವ್ನಿಂಗ್ ಟೈಮ್ನಲ್ಲಿ ಒಂದಿಷ್ಟು ಸೂಪ್ಸು, ಆಮೇಲೆ ಖುಷಿಮಾಗೆ ಒಂದಷ್ಟು ಬ್ರೆಡ್ ಅಂದ್ರೆ ಇಷ್ಟಪಡ್ತಾಳೆ. ಬ್ರೆಡ್ಡಿಗೆ ಹಾಗೆ ಕೊಟ್ಟರೆ ಇಷ್ಟ ಆಗಲ್ಲ ಅವಳಿಗೆ, ಜಾಮ್ ಮಾಡ್ಕೊಡ್ಬೇಕು ಅವಳಿಗೆ. ಸೊ ಜಾಮ್ ಹಚ್ಚಿ ಕೊಟ್ರೆ ಅವಳಿಗೆ ಬ್ರೆಡ್ ಅಲ್ಲಿ ತುಂಬಾ ಚೆನ್ನಾಗಿ ತಿಂತಾಳೆ. ಇವಾಗ ಅವಳಿಗೆ ಡೇ ಕೇರ್ಗೆ ಕಳಿಸೋದ್ರಿಂದ ಅವಳಿಗೆ ಒಂದಷ್ಟು ಸ್ನಾಕ್ಸ್ ಎಲ್ಲ ಕಳಿಸ್ಕೊಡ್ಬೇಕಾದ್ರೆ ನಾರ್ಮಲ್ ನಾವು ಇವಾಗ ನಾನು ಹೊರಗಡೆಯಿಂದ ಒಂದಷ್ಟು ಜಾಮ್ಗಳನ್ನ ತರಿಸ್ತೀನಿ ಅಲ್ವಾ, ಸೊ ಅದ್ರಗಿನ್ನ ನಾವು ಮನೆಯಲ್ಲೇ ಜಾಮ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ಈಸಿಯಾಗಿ ಆರಾಮಾಗಿ ಅವಳಿಗೆ ಹೋಮ್ ಮೇಡ್. ಸೊ ಹೇಳೋದು ಏನಂತಂದ್ರೆ ಯಾವಾಗ್ಲೂ ನಿಖಿತಾ ಆರಾಮಾಗಿ ಏನಾದ್ರೂ ಮನೆಯಲ್ಲೇ ಇಂಗ್ರೀಡಿಯೆಂಟ್ಸ್ನ ಮಾಡು, ನನಗೆ ಆಗಿರ್ಬೋದು, ಅಂದ್ರೆ ಸೋಮ್ಗೆ ಆಗಿರ್ಬೋದು, ಇಲ್ಲ ಖುಷಿಗೆ ಆಗಿರ್ಬೋದು, ನಮ್ಗೆ ಮನೆಯಲ್ಲೇ ಮಾಡ್ಕೊಡು ಅಂತ ಕೇಳ್ತಾ ಇರ್ತಾರೆ. ಸೊ ಆದ್ರಿಂದ ನನಗೂ ಯೂಸ್ ಆಗ್ತಾ ಇದೆ ಇದು ಜೊತೆಗೆ, ಆಯ್ತಾ, ಜೊತೆಗೆ ನಿಮ್ಗಳಿಗೂ ಇದು ಯೂಸ್ಫುಲ್ ಆಗ್ಬೋದು ಅಂದ್ಬಿಟ್ಟು ಇವತ್ತು ನಾನು ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಅದು ಯಾವ್ದಪ್ಪ, Agaro ಅವರ ಎಲೈಟ್ ಸೂಪ್ ಮೇಕರ್. ಇದು ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ನಾನು ಸುಮಾರು ರಿವ್ಯೂಗಳನ್ನ ನೋಡಿದ್ದೀನಿ. ಸೊ ನನಗೂ ಯಾವಾಗ ಬರುತ್ತೆ ಈ ಸೂಪ್ ಮೇಕರು, ನನಗೂ ಈಸಿ ಆಗೋ ತರ ಒಂದು ಪ್ರಾಡಕ್ಟ್ ಬೇಕಲ್ಲ ಅಂತ ಅನ್ಕೊಂತಿದ್ದೆ. ಫೈನಲಿ ಬಂದಿದೆ. ಸೊ ಬನ್ನಿ ಇದ್ರ ಬಗ್ಗೆ ರಿವ್ಯೂ ತಿಳಿಸ್ತಾ ಹೋಗ್ತೀನಿ. ಅಂಡ್ ಇದ್ರ ಬೆನಿಫಿಟ್ ಏನೇನು, ಇದ್ರ ಏನೇನ್ ಮಾಡ್ಬೋದು ಇದ್ರಲ್ಲಿ ಅನ್ನೋದು ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡುವ. ಈ Agaro ಅವರ ಎಲೈಟ್ ಸೂಪ್ ಮೇಕರ್ ಬಂದು 900 watts compact soup maker. ಇದ್ರ ಮೇಲೆ ನೋಡಿ ಇಷ್ಟು ಬಟನ್ಸ್ಗಳನ್ನ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇಲ್ಲಿ ಸ್ಟಾರ್ಟ್ ಮತ್ತೆ ಸ್ಟಾಪ್ ಬಟನ್ ನ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮೋಡ್ ಬಟನ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ 6 ರೀತಿಯ ಪ್ರೀ ಸೆಟ್ಟಿಂಗ್ ಕುಕಿಂಗ್ ಬಟನ್ಸ್ ಕೂಡ ಕೊಟ್ಟಿದ್ದಾರೆ. ಇದು ಬಂದು ಸ್ಮೂತ್, ಇದು ಜಾಮ್, ಹಾಗೆ ಇದು ಚಂಕಿ, ಇದು ಪ್ರೀ ಹೀಟ್ ಮತ್ತೆ ಕಾಂಪೋಟ್ ಮತ್ತೆ ಬ್ಲೆಂಡ್. ಹಾಗೆ ಇಲ್ಲಿ ರೀಹೀಟ್ ಅಂತ ಕೊಟ್ಟಿದ್ದಾರಲ್ಲ, ಇದನ್ನೇನಂದ್ರೆ ಇವಾಗ ಎಕ್ಸಾಂಪಲ್ ನೀವು ಸೂಪ್ ಮಾಡಿರ್ತೀರಾ ಅಂತ ಅಲ್ವಾ, ಅದೇನೋ ತಣ್ಣಗಾಗ್ಬಿಟ್ಟಿದೆ, ಮತ್ತೆ ನೀವು ಬೇಕು ಅಂದ್ರೆ ಇದರಲ್ಲಿ ಈ ಬಟನ್ ಪ್ರೆಸ್ ಮಾಡಿದ್ರೆ ಮತ್ತೆ ರೀಹೀಟ್ ಆಗತ್ತೆ. ಹಾಗೆ ನಾನು ಹೇಳಿದೆ ಇದರಲ್ಲಿ ಜಾಮ್ ಮಾಡ್ಬೋದು, ಸೂಪ್ ಮಾಡ್ಬೋದು ಅಂತೇಳಿ. ಇದೆರಡೇ ಅಲ್ಲ, ಇದ್ರ ಜೊತೆಗೆ ನಾವು ಮಿಲ್ಕ್ ಶೇಕ್ ಬರುತ್ತಲ್ಲ ಅದನ್ನ ಮಾಡ್ಬೋದು, ಹಾಗೆ ಸೂಪ್ಗಳು, ವೆರೈಟಿ ಸೂಪ್ಗಳನ್ನೆಲ್ಲ ಮಾಡ್ಬೋದು, ಜೊತೆಗೆ ಜ್ಯೂಸ್ ಕೂಡ ಮಾಡ್ಬೋದು. ಏನಂತಂದ್ರೆ ಇವಾಗ ಮಿಕ್ಸಿ ರೀತಿನೇ ಇದು. ಸೊ ಏನಂದ್ರೆ ಮಿಕ್ಸಿನಲ್ಲಿ ಬರೀ ಬ್ಲೆಂಡ್ ಆಗುತ್ತೆ ಅಷ್ಟೇ, ಆದ್ರೆ ಇದ್ರಲ್ಲಿ ಹೀಟ್ ಆಗತ್ತೆ. ಸೊ ಜಾಮ್ ಕೂಡ ಅಷ್ಟೇ, ಹೀಟಾಗಿ ಫ್ರೂಟ್ಸ್ ಬ್ಲೆಂಡ್ ಆಗಿ ಅದೇನೆ ಹೀಟ್ ಮಾಡಿ ಜಾಮ್ ಕನ್ಸಿಸ್ಟೆನ್ಸಿ ಏನಿರುತ್ತೆ ಆ ಲೆವೆಲ್ಗೆ ಇದು ಮಾಡಿ ರೆಡಿ ಮಾಡ್ಕೊಡುತ್ತೆ ನಮಗೆ. ಈಸಿ ಅಂತಾನೆ ಹೇಳ್ಬೋದು. ಇಷ್ಟೊತ್ತವರೆಗೂ ಇದರಿಂದ ಏನೇನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳಿದೆ, ಹಾಗೆ ಇಲ್ಲಿ ಮೋಡ್ಸ್ ಏನೇನಿದೆ ಮತ್ತೆ ಇಲ್ಲಿ ಬಟನ್ಸ್ಗಳು ಏನೇನು ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳಿದೆ. ಆದ್ರೆ ಹೇಗ್ ಮಾಡೋದು ಅನ್ನೋದು ಗೊತ್ತಿರಲಿಕ್ಕಿಲ್ಲ ಅಲ್ವಾ ತುಂಬಾ ಜನರಿಗೆ. ಆದ್ರಿಂದ ಇವಾಗ ಇದರಿಂದ ನಾನು ಸೂಪ್ ಆಗಿರ್ಬೋದು, ಜಾಮ್ ಆಗಿರ್ಬೋದು, ಯಾವ ರೀತಿ ಈಸಿಯಾಗಿ ಮಾಡ್ಬೋದು ಅನ್ನೋದನ್ನ ತೋರಿಸ್ತೀನಿ. ಸೊ ಬನ್ನಿ ಕಿಚನ್ಗೆ ಹೋಗುವ ಫ್ರೆಂಡ್ಸ್. ಹಾಗೆ ಇನ್ನೊಂದು ಹೇಳಕ್ ಮರ್ತೆ, ಇದಕ್ಕೆ ಕನೆಕ್ಟಿಂಗ್ ವೈರ್ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹೀಗೆ ನೀವು ಕನೆಕ್ಟ್ ಮಾಡಿಬಿಟ್ಟು ಹೀಗೆ ಸೊ ಸ್ವಿಚ್ ಬೋರ್ಡ್ಗೆ ಇದನ್ನ ಹಾಕಿ ಸ್ವಿಚ್ ಆನ್ ಮಾಡೋದು ಅಷ್ಟೇನೆ. ಸೊ ಈಸಿಯಾಗಿ ಇದಾಗತ್ತೆ. ಹಾಗೆ ಇದು ಬಂದ್ಬಿಟ್ಟು ಇದ್ರ ಕೆಪಾಸಿಟಿ ಬಂದ್ಬಿಟ್ಟು 1000 ml ಇದೆ. ಅಂದರೆ 1000 ml ಅಂತಂದರೆ 1 ಲೀಟ್ರು. ಸೊ ಅಲ್ಲಿವರೆಗೂ ಇದ್ರ ಕೆಪಾಸಿಟಿ ಇದೆ. ಸೊ ಓಕೆ, ಇವಾಗ ರೆಡಿ ಆಗಿದೆ. ಎಲ್ಲ ಹೋಗ್ಬೇಕು, ಬೇಕಾ ರೆಡಿ ಮಾಡುವ, ಏನೇನು ಮಾಡೋದು, ಸೂಪ್ ಮತ್ತು ಜಾಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಬರುತ್ತೆ ಏನು ಎತ್ತ ನೋಡುವ. ಇವಾಗ ಸ್ವಿಚ್ ಆನ್ ಮಾಡಿದ್ದೀನಿ. ಇವಾಗ ಮೋಡ್ಸ್ಗಳು ಹೇಳಿದೆ ಅಲ್ವಾ, ಇದು ಹೇಗೆ ಈ ಆರ್ ಬಟನ್ನ ಪ್ರೆಸ್ ಮಾಡಿ ಚೇಂಜ್ ಮಾಡ್ಕೊಳ್ಳೋದು ಅಂತಂದರೆ, ಸ್ಮೂತ್ ಆಗಿರ್ಬೋದು, ಚಂಕಿ ಆಗಿರ್ಬೋದು, ಅದೆಲ್ಲ ಈ ಮೋಡ್ಸ್ ಬಟನ್ನ ಪ್ರೆಸ್ ಮಾಡ್ತಾ ಇದ್ರೆ ಅದ್ರ ಪಾಡಿಗೆ ಅದು ಇದು ಚೇಂಜ್ ಆಗ್ತಾ ಇರುತ್ತೆ. ಜಾಮ್ಗಾಗಿರ್ಬೋದು, ರೀಹೀಟ್ ಆಗಿರ್ಬೋದು, ಬ್ಲೆಂಡ್ ಆಗಿರ್ಬೋದು, ಈ ರೀತಿ ಕಂಪ್ಲೀಟಾಗಿ ಒಂದೊಂದೇ ಬಟನ್ ಚೇಂಜ್ ಆಗುತ್ತೆ. ಇದಕ್ಕೆ ಮೋಡ್ಸ್ ಅಂತ ಹೇಳ್ತಾರೆ. ನೀವು ಯಾವ ಮೋಡಲ್ಲಿ ಏನು ಮಾಡ್ಕೊತಾ ಇದ್ದೀರಾ, ಸೊ ಅದ್ರ ತಕ್ಕನಾಗಿ ಪ್ರೀ ಸೆಟ್ಟಿಂಗ್ ಕುಕಿಂಗ್ ಬಟನ್ಸ್ನ ನೀವು ಮೋಡ್ಸಲ್ಲಿ ಚೇಂಜ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿ. ಯಾಕೆ ಅಂತಂದರೆ ಇದು ಬ್ಯಾಚುಲರ್ಸ್ಗೂ ಕೂಡ ಈಸಿ ಆಗುತ್ತೆ. ಯಾಕೆಂದರೆ ಗ್ಯಾಸ್ ಇಲ್ಲದೆ ಹೋದ್ರೂ ಓಕೆ, ಇದರಲ್ಲಿ ಆರಾಮಾಗಿ ಮಾಡ್ಬೋದು, ಸೂಪ್ ಮಾಡ್ಕೋಬೋದು, ಜಾಮ್ ಮಾಡ್ಕೋಬೋದು, ಮತ್ತು ಜ್ಯೂಸ್ ಮಾಡ್ಕೋಬೋದು, ಪ್ರತಿಯೊಂದನ್ನು ಮಾಡ್ಕೋಬೇಕಲ್ವ. ಬ್ಯಾಚುಲರ್ಸ್ಗೂ ಕೂಡ ಕಂಪ್ಲೀಟಾಗಿ ಇದು ಈಸಿ ಅಂತಲೇ ಹೇಳ್ತೀನಿ. ಸೊ ಓಕೆ, ಇವಾಗ ಸೂಪ್ ಮಾಡುವ. ಆವಾಗಿಂದ ನಾನು ಬರೀ ಔಟರ್ ಬಾಡಿ ಮಾತ್ರ ತೋರಿಸಿದ್ದೆ, ಅದನ್ನ ಮಾತ್ರ ಹೇಳಿದ್ದೆ, ಅದ್ರ ಬಗ್ಗೆ ಮಾತ್ರ ತಿಳಿಸಿದ್ದೆ. ಇವಾಗ ಇದ್ರ ಒಳಗಡೆ ನೋಡ್ಬೋದು. ಇದು ಬಂದ್ಬಿಟ್ಟು ಟ್ವಿನ್ ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡ್ ಇರುವಂಥದ್ದು. ಹಾಗೆ ಇದ್ರ ಬಾಡಿ ಬಂದ್ಬಿಟ್ಟು ಸ್ಟೈನ್ಲೆಸ್ ಸ್ಟೀಲ್ ಬಾಡಿ ಅಂತಾನೆ ಹೇಳ್ಬೋದು. ತುಂಬ ತಿಕ್ಕಾಗಿದೆ, ಚೆನ್ನಾಗಿದೆ ಕೂಡ. ನಾನಿವಾಗ ಬಂದು ಟೊಮೊಟೊ ಸೂಪ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊ ಹಾಕ್ತಾ ಇದ್ದೀನಿ ಫಸ್ಟು, ಹಾಗೆ ಒಂದು ಅರ್ಧ ಈರುಳ್ಳಿ ಹಾಕ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಆಮೇಲೆ ಒಂದು 5-6 ಎಸಳಷ್ಟು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಆಯಿಲು. ಎಣ್ಣೆ ಬಂದು ಆಪ್ಷನ್ನು, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದ್ರೆ ಪರವಾಗಿಲ್ಲ. ಸ್ವಲ್ಪ ಚಿಲ್ಲಿ ಪೌಡರ್, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಇವಾಗ ಹಾಕಿ ನೀರನ್ನ ಹಾಕ್ತಾ ಇರಬೇಕು. ಸೂಪ್ ಎಷ್ಟು ಬೇಕಿದೆ ಕ್ವಾಂಟಿಟಿ ನಿಮಗೆ ನೋಡಿಕೊಂಡು, ಇದು ನಾನು ಹೇಳಿದ್ನಲ್ಲ 1000 ml ವರೆಗೂ ಕೆಪಾಸಿಟಿ ಇದೆ. ನಮ್ಗೆ ಇವಾಗ ಒಂದು 3 ಜನಕ್ಕೆ ಮಾಡ್ಕೊತಾ ಇರೋದು, ಆದ್ದರಿಂದ ನಮಗೆ ಇಷ್ಟು ಸಾಕು. ಟೊಮೊಟೊನು ಕಡಿಮೆ ಕ್ವಾಂಟಿಟಿನಲ್ಲೇ ಹಾಕಿದ್ದೀನಿ, ಆದ್ದರಿಂದ ಇವಾಗ ಇದಿಷ್ಟು ಹಾಕಿದ್ದೀನಿ. ನೆಕ್ಸ್ಟು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ.
ಹಾಂ, ಓಕೆ, ಇವಾಗ ಮೋಡ್ಸ್ ಬಂದು ನಾನು ಸ್ಮೂತಿಗೆ ಸೆಟ್ ಮಾಡಿದ್ದೀನಿ. ಹಾಗೆ ಸ್ಟಾರ್ಟ್ ಬಟನ್ನ ಪ್ರೆಸ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಬಂದು ಏನು ಗೊತ್ತಾ, ನೀವೇನೋ ಬೇರೆ ಕೆಲಸ ಇದೆ ಅಂತಂದರೆ ಆರಾಮಾಗಿ ಅದು ಮಾಡ್ಕೊಳ್ತಾ ಇದು ಮಾಡೋಕೆ ಬಿಟ್ಬಿಡ್ಬೋದು. ಇವಾಗ ನೋಡಿ, ನಾನು ಇಲ್ಲಿ ಟೇಬಲ್ ಮೇಲೆ ಮಾಡ್ತಾ ಇದ್ದೀನಿ. ಏನೊಂದು 18ರಿಂದ 20 ನಿಮಿಷದಷ್ಟರಲ್ಲಿ ಸೂಪ್ ರೆಡಿ ಆಗಿಬಿಡುತ್ತೆ. ಬೇರೆ ಏನೇ ಕೆಲಸ ಇದ್ರೂ ಅದನ್ನು ಆರಾಮಾಗಿ ನೀವು ರೆಡಿ ಮಾಡ್ಕೊಂಡು ಬಿಡ್ಬೋದು. ಇವಾಗ ಒಂದು 18 to 20 minutes soup ready ಆಗುತ್ತೆ. ಬ್ಲೆಂಡ್ ಆಗಿ ಇದು ಸ್ಮೂತ್ ಆಗುವಂಥದ್ದು. ಸೊ ಆಗಲೇ ಇಲ್ಲಿ ಸೌಂಡ್ ಬರಲಿಕ್ಕೆ ಶುರು ಆಗ್ತಾ ಇದೆ. ಸೇಮ್ ಕೆಟಲ್ ಸೌಂಡ್ ಬರುತ್ತಲ್ಲ ಅದೇ ರೀತಿ ಫಸ್ಟ್ ಹೀಟ್ ಆಗಿ ಆಮೇಲೆ ಬ್ಲೆಂಡ್ ಆಗ್ತಾ ಹೋಗುತ್ತೆ. ನೋಡುವ ಯಾವ ರೀತಿ ಸೂಪ್ ರೆಡಿ ಆಗಿರುತ್ತೆ ಅಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ಸೂಪ್ ರೆಡಿ ಆಗಿದೆ. ಆಟೋಮೆಟಿಕ್ ಆಗಿ ಅದಾಗೆ ಆಫ್ ಆಗುತ್ತೆ. ಇವಾಗ ಓಪನ್ ಮಾಡುವ. ಓಕೆ, ಇಲ್ಲಿ ನೋಡಿ, ಕಲರ್ ಕಮ್ಮಿ ಇದೆ ಅಂತ ಅನ್ಸ್ಬೋದು, ಆದರೆ ಹೋಟೆಲ್ಗಳಲ್ಲೆಲ್ಲ ಕಲರ್ ಆ್ಯಡ್ ಮಾಡ್ತಾರೆ, ಆದ್ರಿಂದ ಹಾಗನ್ಸುತ್ತೆ. ಇಲ್ಲಿ ನೋಡಿ, ಸೂಪರ್ ಸೂಪ್ ರೆಡಿಯಾಗಿದೆ. ಟೇಸ್ಟ್ ಮಾಡುವ ಒಂದ್ಸರಿ. ಅರೋಮ ಮಾತ್ರ ಘಮ ಘಮ ಅಂತ ಇದೆ. ಆಹಾ, ಸೀರಿಯಸ್ಲಿ ಹೇಳ್ತೀನಿ, ಸಾಮಾನ್ಯವಾಗಿ ನಾನು ಸೂಪ್ಗಳಂದ್ರೆ ಇಷ್ಟನೇ ಪಡ್ತಿರ್ಲಿಲ್ಲ ಮೊದಲೆಲ್ಲ. ಇತ್ತೀಚೆಗೆ ಸೂಪ್ ಅಂದರೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ. ನಿಜ ಹೇಳ್ತಾ ಇದ್ದೀನಿ, ನೀವು ಬೇಕಾದ್ರೆ ನಾನು ಮಾಡ್ದಂಗೆ ಟ್ರೈ ಮಾಡಿ ನೋಡಿ, ಅಲ್ಟಿಮೇಟ್ ಆಗಿದೆ, ಅಷ್ಟು ಚೆನ್ನಾಗಿದೆ ಸೂಪ್. ನಮ್ಮ ಸೋಮಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಕುಡಿತಾರೆ. ಸೊ ಓಕೆ, ಸೂಪ್ ರೆಡಿ ಆಯಿತು. ಇವಾಗ ಜಾಮ್ ಕೂಡ ರೆಡಿ ಮಾಡಿಬಿಡ್ತೀನಿ. ಇದನ್ನು ಕ್ಲೀನ್ ಮಾಡಿಬಿಟ್ಟು ಜಾಮ್ಗೆ ಪೈನಾಪಲ್ ಮತ್ತು ಆ್ಯಪಲ್ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಜಾಮ್ನ. ಸೊ ಕಟ್ ಮಾಡಿ ರೆಡಿ ಮಾಡಿ. ಇವಾಗ ಜಾಮ್ಗೆ ನಾನು ಆ್ಯಪಲ್ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 3 ಆ್ಯಪಲ್ ಇದೆ. ಸೊ ಚಿಕ್ಕ ಚಿಕ್ಕದು 3 ಆ್ಯಪಲ್ ಹಾಕ್ತಾಯಿದ್ದೀನಿ. ಹಾಗೆ ಪೈನಾಪಲ್ನು ಕೂಡ ಹಾಕ್ತಾಯಿದ್ದೀನಿ ಈ ಗಾತ್ರಕ್ಕೆ ಕಟ್ ಮಾಡಿಕೊಂಡು. ಎಲ್ಲರೂ ಜಾಮ್ಗೆ ಶುಗರ್ ಹಾಕ್ತಾರಲ್ವ, ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಶುಗರ್ ಬೇಡ ಅಂತ ಹೇಳಿ. ಸೊ ಓಕೆ, ಇವಾಗ ಎಷ್ಟು ಸ್ವಲ್ಪ ಲೈಟಾಗೆ ಇರಲಿ ಶುಗರ್. ಪೈನಾಪಲ್ ಹುಳಿ ಇರೋದ್ರಿಂದ ಒಂದೆರಡು ಸ್ಪೂನ್ ಹಾಕ್ತಾಯಿದ್ದೀನಿ ಇಷ್ಟೇ. ಇವಾಗ ಇದನ್ನು ಕ್ಲೋಸ್ ಮಾಡಿ, ಬ್ಲೆಂಡರ್ ಇದೆಯಲ್ಲ, ಸೊ ಹೀಗೆ ಕ್ಲೋಸ್ ಮಾಡ್ತಾಯಿದ್ದೀನಿ ಇವಾಗ. ಓಕೆ, ಇವಾಗ ಯಾವ ಮೋಡ್ ಸೆಲೆಕ್ಟ್ ಮಾಡ್ಕೋಬೇಕು ಜಾಮ್ ಮಾಡಬೇಕಂತೆ ಅಂತಂದರೆ, ಈ ಕಾಂಪೋಟ್ ಮೋಡ್ ಏನಿದೆ, ಈ ಥರ್ಡ್ ಒನ್ ಏನಿದೆ, ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ಟಾರ್ಟ್ ಬಟನ್ ಕೊಡಬೇಕು. ನಿಮಗೆ ಜಾಮ್ ಬಂದ್ಬಿಟ್ಟು ಇನ್ನೂ ತಿಕ್ಕಾಗಿ ಬೇಕು ಅಂತ ಹೇಳಿದ್ರೆ ಆವಾಗ ನೀವು ಜಾಮ್ ಮೋಡ್ ಏನಿದೆ ಇಲ್ಲಿ ಇದಕ್ಕೆ ನೀವು ಸೆಟ್ ಮಾಡ್ಕೊಬೋದು. ಅಂದರೆ ಇನ್ನೂ ಸ್ವಲ್ಪ ಗಟ್ಟಿ ಆಗತ್ತೆ ಅದು. ಆದರೆ ಇದು ಹೀಟ್ ಆಗಲ್ಲ, ಜಸ್ಟು ಬ್ಲೆಂಡ್ ಮಾಡುತ್ತೆ. ಓಕೆ, ಸೊ ಇವಾಗ ಇದೊಂದು 15 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ಇವಾಗ ಲಾಸ್ಟ್ ಸೂಪ್ ಮಾಡಿದ್ವಲ್ಲ, ಅದು 18 ಮಿನಿಟ್ಸ್ ತೊಗೊಳ್ಳಿ, ಇನ್ನೂ ಬೇಗನೆ ಆಯಿತು ಆ್ಯಕ್ಚುಲಿ ಸೂಪು. ಅದಾಗೆ ಆಟೋಮೆಟಿಕ್ಕಾಗಿ ಕೂಡ ಆಫ್ ಆಗುತ್ತೆ. ಸೊ ಇವಾಗ ಜಾಮ್ ರೆಡಿ ಆದಮೇಲೆ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ಇವಾಗ ಜಾಮ್ ರೆಡಿಯಾಗಿದೆ. ಸೊ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟ ಮೇಲೆ ಅದು ತಿಕ್ಕಾಗಿ, ಅಂದರೆ ಗಟ್ಟಿಯಾಗಿ ಆಗುತ್ತೆ, ತಿಕ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇಲ್ಲಿ ಎಷ್ಟು ಇದೆ, ಇವಾಗ ಬಿಸಿ ಇರೋದ್ರಿಂದ ಹೀಗಿದೆ.
Jam ready. ಮನೆಯಲ್ಲೇ ಆರಾಮಾಗಿ ಜಾಮ್ ರೆಡಿ ಮಾಡ್ಕೊಳ್ಬೋದು. ಇದನ್ನು ಏನು ಚಪಾತಿ ಜೊತೆಗೆ ಮತ್ತು ಬ್ರೆಡ್ ಜೊತೆಗೆ ಸವರ್ಬಿಟ್ಟು ಮಕ್ಳಿಗೆ ಕೊಟ್ಟರೆ ತಿನ್ನೋದಕ್ಕೆ ಈಸಿ ಆಗುತ್ತೆ. ಮನೆಯಲ್ಲೂ ಹಬ್ಬದಿಂದ ಫುಡ್ಸ್ ಜಾಸ್ತಿ ಇತ್ತಲ್ಲ, ಸೊ ನನಗೂ ಈಸಿ ಆಯಿತು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಸೂಪ್ ಆಗಿರ್ಬೋದು ಮತ್ತು ಮಿಲ್ಕ್ ಶೇಕು ಅದನ್ನು ಕೂಡ ಎಲ್ಲನೂ ಮಾಡ್ಕೊಬೋದು ಇದರಲ್ಲಿ. ಸೊ ಟ್ರೈ ಮಾಡಿ ನೀವು ಕೂಡ. ಬೇಕಿದ್ರೆ ನಿಮ್ಗೆ ಇದ್ರ ಪ್ರಾಡಕ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಮತ್ತೆ ನಾನು ಇನ್ನೊಂದು ಹೊಸ ವೀಡಿಯೋ ಒಂದಿಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching. Bye.